ಫ್ರೆಂಡುಗಳೇ, ಬಂಧುಗಳೇ, ನಿಮಗೆ ನಮ್ಮ ನಮಸ್ಕಾರಗಳು. ಎಲ್ಲರೂ ಹೆಂಗಿದ್ದೀರಿ? ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಹುಡುಗರು ಅಂತ ಒಂದು ಪಿಕ್ಚರ್ ಬಂದಿತ್ತು, ನೆನಪಾಯ್ತಾ? ಅದರಲ್ಲಿ ಪಂಕಜ ಅಂತ ಒಂದು ಹಾಡಿತ್ತು. ಆ ಹಾಡನ್ನು ನಾವು ಕೇಳಿದ್ದೀವಿ, ಹಾಕ್ಕೊಂಡು ಕುಣಿದಿದ್ದೀವಿ. ಆದರೆ ಅದರ ಹಿಂದಿನ ಕಥೆ ನಿಮಗೆ ಗೊತ್ತಾ? ಒಂದು ಊರಲ್ಲಿ ಅವಳು ನೃತ್ಯಗಾರ್ತಿ ಇದ್ದಳು. ಅವಳ ಹೆಸರು ಪಂಕಜ ಅಂತ. ಅವಳು ಡ್ಯಾನ್ಸ್ ಮಾಡುತ್ತಾ ಬದುಕ್ತಿದ್ಲು. ದೂರ ದೂರದ ಊರಿನ ಯುವಕರು ಅವಳ ಡ್ಯಾನ್ಸ್ ನೋಡೋಕ್ಕೆ ಅವಳನ್ನು ಕರೆಸುತ್ತಿದ್ದರು. ಹೀಗೆ ಒಂದು ದಿನ ಒಂದು ಯುವಕ ಸಂಘದಲ್ಲಿ ಈ ಸಾರಿ ನಮ್ಮ ಪ್ರೋಗ್ರಾಮ್ಗೆ ಪಂಕಜನ್ ಡ್ಯಾನ್ಸು ಇರಲೇಬೇಕಪ್ಪ ಅಂತ ತೀರ್ಮಾನ ಆಗೋಯ್ತು. ಪಂಕಜನ್ಗೆ ಅಡ್ವಾನ್ಸ್ ಕೊಟ್ಟು ಡೇಟ್ ಬುಕ್ ಮಾಡಿದ್ರು. ಜೊತೆಗೆ ಒಂದು ಜೂನಿಯರ್ ಕಮಲ್ ಹಾಸನ್ಗೂ ಅಡ್ವಾನ್ಸ್ ಕೊಟ್ಟರು, ಬಂದರು. ಕಾರ್ಯಕ್ರಮದ ದಿನ ಬಂತು. ಪಂಕಜನು ಬಸ್ ಹತ್ಕೊಂಡು ಬಂದ್ಲು. ಪ್ರಯಾಣ ಹೇಗಿತ್ತು ಪಂಕು, ಆರಾಮಾಗಿ ಬಂದಿರೇ ಅಂತ ಕೇಳ್ತಿದ್ದಂಗೆ, ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ ಅಂದ್ಲು. ಕಮಲ್ ಹಾಸನ್ಗೂ ಅಡ್ವಾನ್ಸ್ ಕೊಟ್ಟಿದ್ವಲ್ಲ, ಅವ್ರು ಯಾಕೆ ಬಂದಿಲ್ಲ? ದಾರೀಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆ ರೀ? ಇವನು ಆಡ್ತಾನೆ ಕೇಳ್ದ. ಪಾಪ ಅವರಿಗೆ ಅದೇನೋ ಹುಷಾರಿಲ್ವಂತೆ, ಅದಕ್ಕೆ ಬರಲಿಲ್ಲ. ನೀವು don't worry ಮಾಡ್ಕೊಳ್ಳಿ, ನಾನೇ ಮ್ಯಾನೇಜ್ ಮಾಡ್ತೀನಿ. ನೀವು ಈ ಪೋಲಿ ರಾಣಿ ಚೇನನ್ನು ನೋಡಿ ನೀವು ನಾಚಿರಿ. ಕರೆಸಿದ್ದೆ ಅದಕ್ಕೆ ತಾನೆ, ನಮ್ಮ ತಾಯಾಣೆ, ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ ಅಂತ ಇವನು ಅಂದ. ಬಂದು ಲ್ಯಾಂಡ್ ಆಗ್ತಿದ್ದಂಗೆ ಇಷ್ಟು ಉಭಯ ಕುಶಲೋಪರಿ ಆಯಿತು. ಪಂಕು ರೆಡಿ ಆದ್ಲು, ಡ್ಯಾನ್ಸ್ ಮಾಡೋಕ್ಕೆ ಬಂದ್ಲು. ಬ್ಯಾಕ್ ಸ್ಟೇಜಲ್ಲಿ ಆಯೋಜಕರು ಪಂಕಜನನ್ನು ಉದ್ದೇಶಿಸಿ, ಪಂಕಜ ನೀನು ಹೆಂಗೆ ಕುಣಿಬೇಕಂದ್ರೆ ಅಂತಿದ್ದಂಗೆ ನನಗೆಲ್ಲ ಗೊತ್ತದೆ, ಪ್ರೋಗ್ರಾಮು ಮುಗಿದ ಮೇಲೋ ಕನಸಲ್ಲಿ ಬರುವೆನೋ, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನೋ, ಮೆಂಟಲಿ ಎಲ್ಲರನ್ನೂ ಡಿಸ್ಟರ್ಬ್ ಮಾಡಿಬಿಡುವೆನು, I am sorry ಅಂದ್ಲು. ಇದ್ದೇ ಇದ್ದೇ ಬೇಕಾಗಿದ್ದು. ತೊಂದರೆ ಇಲ್ಲ ಪಂಕಜ, ನಿಂದೆ ಎಲ್ಲ ಪಂಕಜ, ಡಾನ್ಸು ಮಾಡೇ ಪಂಕಜ ಅಂತ ಹುರಿದುಂಬಿಸಿ ಅವಳನ್ನು ಸ್ಟೇಜಿಗೆ ಕಳಿಸಲಾಯಿತು. ಪಂಕಜ ಸುಮಾರು ಸಾಂಗಿಗೆ ಡ್ಯಾನ್ಸ್ ಮಾಡಿ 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 ಸುಸ್ತಾಗ್ಬಿಟ್ಲು. ಆ ಕಡೆ ಸ್ಟೇಜಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮ ಶುರುವಾಯಿತು. ಅಕ್ಕ ಹಿಂದ್ಗಡೆ ಜ್ಯೂಸ್ ಕುಡ್ಕೊಂಡು ರೆಸ್ಟ್ ತಗೊಂತ ಇದ್ಲು. ಈ ಡ್ಯಾನ್ಸು, ಸಾಂಗು, ನಾಟಕದ ಬಗ್ಗೆ ಇಂಟ್ರೆಸ್ಟ್ ಇರೋವಂಥ ಒಂದು ಚಿಕ್ಕ ಚಿಕ್ಕ ಇಬ್ಬರು ಹುಡುಗರು ಬಂದರು. ಏನು ಡ್ಯಾನ್ಸ್ ಮಾಡ್ತೀಯಕ್ಕ, ಹೆಂಗೆ ಕಲಿತೆ, ಯಾವಾಗಿಂದ ಇದೆಲ್ಲ ಶುರುವಾಗಿದ್ದು ಅಂತ ಇಂಟರ್ವ್ಯೂ ಮಾಡೋಕ್ಕೆ ಶುರು ಮಾಡಿದ್ಲು. ಅಕ್ಕ ಅದಕ್ಕೆ ಕತೆಗಳನ್ನು ಹೇಳ್ತಾ ಬಂದ್ಲು. ಅವಳ ಕತೆಗಳನ್ನೆಲ್ಲ ಕೇಳಿ ಎಕ್ಸೈಟ್ ಆದಂಥ ಚಿಕ್ಕ ಹುಡುಗರು, ಅಕ್ಕ ನಿಮ್ಮ ಮನೆಯಲ್ಲಿ ನಾಯಿಗೂ ಡ್ಯಾನ್ಸ್ ಬರುತ್ತಾ ಬರುತ್ತಾ ಅಂದ. ಇನ್ನೊಬ್ಬ, ನಿಮ್ಮೂರಲ್ಲಿ ತಮಟೆನ ಹೊಡೆಯೋಕೆ ಚಾನ್ಸು ಸಿಗುತ್ತಾ ಅಂದ. ಹ್ಞೂ ಅಂತಿದ್ರೆ ನಾನು ನಿಂದ ಬರ್ತೀನಿ ಅಂತ ಅಂತಿದ್ನೇನೋ. ಅದಕ್ಕೆ ಪಂಕಜ, ಕಲಾವಿದನಾಗೋನಿಗೆ ಸ್ವಯಂ ಪ್ರತಿಭೆ ಇರಬೇಕು, ಸಾರಿ ಸ್ವಯಂ ಪ್ರಜ್ಞೆ ಇರಬೇಕು, ನಾಚಿಕೆ ಮುಜುಗರ ಮುಜುಗರವನ್ನೆಲ್ಲ ಬಿಡಬೇಕು, ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಲ್ಲಬೇಕು. ಹಾಗಾಗಿ ಕೇಳಬೇಡ ನನ್ನನ್ನು ಹೊಡೆ ತಮಟೆಯನ್ನು, ನೆಲ ಡೊಂಕು ಇದ್ರೂ ಕುಣಿತೀನಿ ನಾನು, ತಪ್ಪು ತಿಳಿ ಬೇಡ್ರಪ್ಪೋ ಬಿದ್ದರೆ ಮೈ ಮೇಲೆ ಅಂತ ಹಾಡಿದ್ಲು. ಅದನ್ನು ಕೇಳಿದ ಪೋಲಿ ಹುಡುಗರೆಲ್ಲ, ತೊಂದರೆ ಇಲ್ಲ ಪಂಕಜ, ಬಿದ್ದು ನೋಡು ಪಂಕಜ ಅಂತ ಮೈ ಮುರಿದಿದ್ದಾಗಿ ಸುದ್ದಿ. ಕೊನೆಗೆ ಪ್ರೋಗ್ರಾಮು ಯಶಸ್ವಿಯಾಗಿ ಮುಗೀತದೆ. ಪಂಕಜ ಹೊರಡಕ್ಕೆ ರೆಡಿ ಆಗ್ತಾಳೆ. ಆ ಸಮಯದಲ್ಲಿ ಊರಿನ ಸಮಸ್ತ ಹುಡುಗರು ಬಂದು ಪಂಕಜ ಡ್ಯಾನ್ಸ್ನ ಹೊಗಳಕ್ಕೆ ಶುರು ಮಾಡ್ತಾರೆ. ಯಾವ ಲೆವೆಲ್ಗೆ ಹೊಗಳ್ತಾರೆ ಅಂದರೆ, ಶೀಲಾಕಿ ಜವ್ವಾನಿ ಯೂಸ್ ಇಲ್ಲ ನೀವೇ ಶಕೀರಾ ಶಕೀರಾ ನಂಬರ್ ಒನ್ ನೀವೇನೆ ಅನ್ನೋದು ನಮ್ಮ ವಿಚಾರ ವಿಚಾರ ಅಂತೆಲ್ಲ ಹೊಗಳ್ತಾರೆ. ಪಂಕಜಂಗಿದೆಲ್ಲ ಹೊಸದಲ್ಲ, ಹುಡುಗರು ಪ್ರೋಗ್ರಾಮ್ಗೆ ಕರೆದ್ರೇ ಅವಳು ಬದುಕೋಕ್ಕಾಗೋದು. ಹಾಗಾಗಿ ಆ ಹುಡುಗರಿಗೆಲ್ಲ ಅಕ್ಕ ಏನು ಹೇಳ್ತಾಳೆ ಗೊತ್ತಾ? ಹಳೆ ಬಾಯ್ಸು ಹಾಸ್ಟೆಲ್ಗೆ ಹೋಗಬೇಕು ಚಿನ್ನು, ಹುಡುಗರಿಂದ ಉದ್ಧಾರ ಆದವಳು ನಾನು, ಕಷ್ಟದಲ್ಲಿ ಇದ್ದಾಗ ಬೇಕು ಗಂಡ್ಮಕ್ಕಳೇ ಅಂತ ಕೃತಜ್ಞತೆಯಿಂದ ಕೈ ಮುಗಿತಾಳೆ. ಅದೇ ಬೋರ್ಡು ಇರದ ಬಸ್ಸನ್ನು ಹತ್ಕೊಂಡು ಗಾಳಿಯಲ್ಲಿ ಟಾಟ ಮಾಡಿ ಹೋಗೇ ಬಿಡ್ತಾಳೆ. ನೃತ್ಯಗಾರ್ತಿಯ ಅನುಭವ ಒಂದು ಹಾಡಾಯಿತು. ಈ ಹಾಡನ್ನು ಶ್ರೀಯುತ ಯೋಗರಾಜ ಭಟ್ರು ಬರೆದಿದ್ದು, ಹರಿಕೃಷ್ಣ ಅವರು ಮ್ಯೂಸಿಕ್ ಮಾಡಿದರು. ಪವರ್ ಸ್ಟಾರ್ ಅವರು, ಡೈಮಂಡ್ ಸ್ಟಾರ್ ಅವರು, ಲೂಸ್ ಮಾದಾ ಅವರು, ರಾಧಿಕಾ ಪಂಡಿತ್ ಅವರು ಇವರೆಲ್ಲ ಆ್ಯಕ್ಟ್ ಮಾಡಿದರು. ಸಿನಿಮಾ ಚೆನ್ನಾಗಿತ್ತು, ಹಾಡುಗಳು ಚೆನ್ನಾಗಿತ್ತು. ಹಾಗಾಗಿ ಇವರೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋನ ಸ್ಕಿಪ್ ಮಾಡದೆ ಇಷ್ಟೋ ತನಕ ನೋಡಿದರೆ ನಿಮಗೂ ನಮ್ಮ ಧನ್ಯವಾದಗಳು. ಈ ಕತೆ ಕೇಳಿ ನಿಮಗೆ ದಿಲ್ ಪಸಂದಾಗಿದ್ದರೆ ಒಂದು ಲೈಕೋ ಕಮೆಂಟೋ ಮಾಡಿ. ಮತ್ತೆ ಸಿಗೋಣ, ಸದ್ಯಕ್ಕೆ ಬರೋಣ.